ಅಲ್ಲಿ ವಾಹನ ದಟ್ಟಣೆ ಜಾಸ್ತಿ ಆಗಿದೆ. ಈಶಾ ಸಂಸ್ಥೆ ಬಂದ ಮೇಲೆ ಅದು ಸ್ವಾಭಾವಿಕವಾಗಿ ಜಾಸ್ತಿ ಆಗ್ತದೆ. ಆದ್ರೆ ಜಿಲ್ಲಾಡಳಿತ ನಾನೇನು 22 ಕೋಟಿ ಹಾಕಿ ಮಾಡಿದ್ನ, ಪಾಪ ಅವ್ರಿಗೆ ಹಣನೂ ಕೊಟ್ಟಿಲ್ಲ, ಅರ್ಧ ರಸ್ತೆ ಮಾಡಿಸ್ಬಿಟ್ಟಿದೆ. ಆ ಟೆಂಡರ್ ನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಶಾಸಕ. ಯಾಕೆಂದ್ರೆ ಅಲ್ಲಿ ಹೊಸದಾಗಿ ರಸ್ತೆ ಮಾಡ್ಬೇಕು, ಅಲ್ಲೇನು ಅವ್ರಿಗೆ ಆದಾಯ ಸಿಕ್ಕಲ್ಲ. ಮತ್ತು ನಮ್ಮ ಸದ್ಗುರುಗಳು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ಬೇಕು. ಹಿಂದೆ ಮಾಡಿದಂತ ಸರ್ಕಾರ ನೀವು ಕ್ಯಾನ್ಸಲ್ ಮಾಡ್ತೀರಲ್ಲ, ಇಂಥ ಒಂದು ಒಳ್ಳೆ ಸಂಸ್ಥೆ ತಂದಿದೀವಲ್ಲ ನಾವು ನಿಮ್ಮ ರಾಜ್ಯಕ್ಕೆ, ನಮಗೆ ಬೇರೆ ರಾಜ್ಯಗಳಿಗೆ ಅವಕಾಶ ಇಲ್ಲ. ಅವತ್ತೇನೋ ಬಿಜೆಪಿ ಸರ್ಕಾರ, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ನಾನು ಅವ್ರಿಗೆ ಹೋಗಿ ಅವ್ರಿಗೆ ಮನವಿ ಮಾಡಿ ಕರ್ಕೊಂಡ್ ಬಂದೆ. ಅವ್ರನ್ನ ಹೀಗೆ ನಾನು ನೋಡ್ಕೊಳ್ಳೋದು ನಾವು ಹೂಡಿಕೆ ಬರುತ್ತೆ ನಮ್ಮ ಜಿಲ್ಲೆಗೆ. ಎಲ್ಲ ಸಾವಿರಾರು ಎಕರೆ ಇಂಡಸ್ಟ್ರಿ ಮಾಡ್ತಾರೆ. ನಿಮ್ ಯೋಗ್ಯತೆಗೆ ಒಂದು ಸಂಸ್ಥೆ ಉಳಿಸ್ಕೊಳಂತದ್ದು ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ. ಇದು ಸಂಸ್ಥೆ ಒಂದು ರೋಡ್ ಹಾಕ್ಸಕ್ ಆಗ್ತಾ ಇಲ್ಲ. ನೀವು ಕೈಗಾರಿಕೆ ಏನ್ ಕೈಗಾರಿಕೆ, ಆ ರೈತರ ಜಮೀನ ಲೂಟಿ ಮಾಡೋದಕ್ಕೆ ಅಲ್ಲಿ ಕಮಿಷನ್ ಇಟ್ಕೊಂಡು ದುಡ್ಡು ಮಾಡಕ್ಕೆ ಅಲ್ಲ ಮಾಡ್ತಾ ಇದೀವಿ. ಅತ್ಯಂತ ಫಲವತ್ತಾಗಿರುವಂತ ಭೂಮಿಯನ್ನ ನೀವು ಹೊಡೆದು ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ನೀವು ಲೂಟಿ ಮಾಡೋದಕ್ಕೆ ನಿಮ್ಮ ಹುನ್ನಾರ ಇದೆ. ಎಲ್ಲ ಗೊತ್ತಿದೆ ನನಗೆ ನಿಮ್ಮ ಬಂಡವಾಳ.
ಸರ್, ಈಶಾ ಸಂಸ್ಥೆಯಿಂದ ಸ್ಥಳೀಯರಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ ಅಂತ ಸ್ಥಳೀಯರ ಒಂದು ಆಕ್ರೋಶ ಇದೆ ಸರ್.
ಇದೆಯಾ ಇಲ್ವಾ ಸ್ಥಳೀಯರನ್ನ ಕೇಳಿದ್ರೆ ಗೊತ್ತಾಗುತ್ತ.
ಸ್ಥಳೀಯರು ಇವಾಗ
ಈಗ ನನಗೆ ಗೊತ್ತಿದೆ, 5-6 ಲಕ್ಷ ಇತ್ತು ಒಂದ್ ಜಮೀನ್ ಬೆಲೆ ಒಂದ್ ಎಕರೆಯಲ್ಲಿ, ಇಲ್ಲ 10 ಲಕ್ಷ ಇಟ್ಕೊಳ್ಳಿ. ಈ ಸಂಸ್ಥೆ ಬಂದ ಮೇಲೆ 4 ಕೋಟಿ ಆಗಿದೆಯಲ್ಲ ಒಂದ್ ಎಕರೆ, ಅದು ಯಾರಿಗ್ ಹೋಗುತ್ತೆ?
ಭೂಮಿನ ಮಾರಿ ಮಾಡ್ತಿಲ್ಲ, ನಾವು ಭೂಮಿಯಲ್ಲಿ ಉತ್ಪಾದನೆ ಮಾಡ್ತಿದೀವಿ ಅಂತ.
ಅಲ್ಲಿ ನೂರಾರು ಹೋಟೆಲ್ಸ್ ಬಂದಿದೆ, ನಾಳೆ ನೂರಾರು ಲೇಔಟ್ಸ್ ಆಗುತ್ತೆ, ಲಾಭ. ವಹಿವಾಟು ಇಂಥ ಒಂದು ಒಳ್ಳೆ ರೊಟೆಯಲ್ಲಿ ತಪ್ಪು ಮಾಡಿರೋದು ಸಂಸ್ಥೆನೂ ಅಲ್ಲ, ಜನರು ಅಲ್ಲ, ಈ ಜಿಲ್ಲಾಡಳಿತ, ಈ ಸರ್ಕಾರ, ಈ ದರಿದ್ರ ಸರ್ಕಾರ. ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಬಂದಾಗ ಇವ್ರಿಗೇನ್ರಿ ಒಂದು 100 ಅಡಿ ರಸ್ತೆ ಮಾಡ್ಸಕ್ಕಾಗಲ್ಲ ಇವ್ರ ಕೈಯಲ್ಲಿ. ನಾನ್ ತಂದಿದ್ದ ದುಡ್ಡು ವಾಪಸ್ ಕಳ್ದಿದ್ದೀನಿ, ನೀವು ಟೆಂಡರ್ ಕ್ಯಾನ್ಸಲ್ ಮಾಡಿದೀನಿ. ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ?
ಇಲ್ಲಿ ಹೆದ್ದಾರಿಯಲ್ಲಿ ಅಪಘಾತ ಆಗಿರೋದ್ರಿಂದ ಹೆದ್ದಾರಿ ಪ್ರಾಧಿಕಾರ ಮತ್ತೆ ಪೊಲೀಸ್.
ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಆಗಿದೆ. ತಾಲೂಕು ಆಡಳಿತ ಬಿಡಿ, ಅದು ಸತ್ತೋಗಿದೆ. ತಾಲೂಕು ಆಡಳಿತ ಸತ್ತೋಗಿದೆ. ನಾನು ಅವತ್ತೇ ಸತ್ತೋಗಿದೆ. ಜಿಲ್ಲಾಡಳಿತ ಏನೋ ಉಳಿಸ್ತಾರೆ ಅನ್ಕೊಂಡೆ, ಅವರು ಮುಗಿಸಿದ್ರು.